ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಸರಿಯಾದ ಮಾರ್ಗದಲ್ಲಿ ನಡೆಸುವರು. ಅದಕ್ಕೆ ಆಧಾರ ವಾಕ್ಯ ಆದಿಕಾಂಡ ಇಪ್ಪತ್ನಾಲ್ಕು ನಲವತ್ತೆಂಟನೆಯ ವಚನ. ನನ್ನನ್ನು ನೀಟಾದ ದಾರಿಯಲ್ಲಿ ಕರೆದುಕೊಂಡು ಬಂದದ್ದಕ್ಕಾಗಿ ಆತನನ್ನು ಕೊಂಡಾಡಿದೆನು. ಈಗ ಓದಿಕೊಂಡಂಥ ವಾಕ್ಯ ಭಾಗವನ್ನು ಅಬ್ರಾಮನ ಸೇವಕನು ದೇವರಿಗೆ ಸ್ತೋತ್ರ ಹೇಳಿ ಕೊಂಡಾಡುತ್ತಿದ್ದಾನೆ. ಕರ್ತನು ನನ್ನನ್ನು ನೀಟಾದ ದಾರಿಯಲ್ಲಿ ಕರ್ಕೊಂಡು ಬಂದಿದ್ದಾರೆ. ನಮ್ಮ ದೇವರು ನಮ್ಮನ್ನು ಸರಿಯಾದ ದಾರಿಯಲ್ಲೇ ನಡೆಸ್ತಾರೆ. ನಮ್ಮ ಹೆಜ್ಜೆಗಳು ಕೆಲವು ಸಾರಿ ನಡುಗುತ್ತವೆ. ಕಷ್ಟಗಳು ಬಂದಾಗ ನಾವು ತಪ್ಪು ನಿರ್ಧಾರ ಮಾಡ್ತೇವೆ. ಆದರೆ ದೇವರು ತನ್ನ ಮಕ್ಕಳ ಹೆಜ್ಜೆಗಳನ್ನು ದೃಢಪಡಿಸ್ತಾರೆ. ನಮ್ಮ ದಾರಿಯನ್ನು ಸರಿಪಡಿಸಿ ನಿನ್ನನ್ನು ಸ್ಥಿರವಾಗಿ ಮುನ್ನಡೆಸುವ ದೇವರು ನಮ್ಮ ಜೊತೆಯಲ್ಲಿದ್ದಾರೆ. ನೋಡ್ರಿ, ಮನುಷ್ಯನ ದೃಷ್ಟಿಗೆ ಕೆಲವು ಮಾರ್ಗಗಳು ಸರಿಯಾದಂತೆ ತೋರುತ್ತದೆ, ಆದರೆ ಅಂತ್ಯದಲ್ಲಿ ಅವು ನಾಶನದ ಮಾರ್ಗವಾಗಿರುತ್ತೆ. ಆದರೆ ದೇವರ ಮಾರ್ಗ ಅದು ಸತ್ಯದ ಮಾರ್ಗ, ಶಾಂತಿಯ ಮಾರ್ಗ, ಜೀವದ ಮಾರ್ಗ. ನೀನು ದೇವರಿಗೆ ವಿಧೇಯನಾದರೆ ದೇವರು ನಿನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತಾರೆ. ದೇವರು ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುವ ದೇವರಾಗಿದ್ದಾರೆ. ನೋಡ್ರಿ, ಅಬ್ರಾಮನ ಮಗನಾದ ಈಸಾಕನಿಗೆ ಹೆಣ್ಣು ಗೊತ್ತು ಮಾಡುವ ಕಾರ್ಯಕ್ಕಾಗಿ ಅಬ್ರಾಹಮನ ಮನೆಯ ಮೇಲ್ವಿಚಾರಕನಾದ ಎಲಿಯೇಜರನು ಹೊರಟಾಗ ಅಬ್ರಾಮನು ತನ್ನ ಸೇವಕನಿಗೆ, ನನ್ನ ಸ್ವದೇಶಕ್ಕೂ ನನ್ನ ಬಂಧುಗಳ ಬಳಿಗೆ ಹೋಗಿ ಅವರಲ್ಲೇ ನನ್ನ ಮಗನಿಗೆ ಹೆಣ್ಣು ತೆಗೆದುಕೊಳ್ಳಬೇಕೆಂಬುದಾಗಿ ಹೇಳಿ ಒಂದು ಪ್ರಮಾಣ ಮಾಡಿಸಿಕೊಂಡು ಕಳಿಸಿಕೊಡ್ತಾನೆ. ಆ ಸೇವಕನು ಈ ಕಾರ್ಯವನ್ನು, ತನ್ನ ಜವಾಬ್ದಾರಿಯನ್ನು, ಭಾರವನ್ನು ಹೊತ್ತುಕೊಂಡು ದನಿ ಹೇಳ್ದಂಗೆ ಕೇಳಬೇಕಂತ ಹೇಳಿ ಅವನು ಪ್ರೇಯರ್ ಮಾಡಿ ಅವನ ಪ್ರಯಾಣವನ್ನು ಆರಂಭಿಸಿದಾಗ ದೇವರ ಪ್ಲ್ಯಾನ್ ಏನಿತ್ತೋ, ದೇವರ ಚಿತ್ತ ಏನಿತ್ತೋ ಅದೇ ಪ್ರಕಾರವಾಗಿ ದೇವರು ಅವನನ್ನು ನೀಟಾದ ಸರಿಯಾದ ಒಂದು ಮನೆಗೆ ಕರ್ಕೊಂಡು ಹೋದರು. ಅಲ್ಲಿ ಈಸಾಕನಿಗೆ ಒಂದು ದೇವರ ಚಿತ್ತ ಅನುಸಾರವಾಗಿ ಇದ್ದಂಥ ಹೆಂಡತಿಯನ್ನು ದೇವರು ಕೊಟ್ಟರು. ಆವಾಗ ಈ ಸೇವಕನು ಹೇಳುತ್ತಿದ್ದಾನೆ, ದೇವರು ನನ್ನನ್ನು ನೀಟಾದ ದಾರಿಯಲ್ಲಿ ಕರ್ಕೊಂಡು ಬಂದಿದ್ದಾರೆ. ಕೆಲವು ಸಾರಿ ನಿಮ್ಮ ಮಕ್ಕಳ ವಿವಾಹದ ಕುರಿತಾಗಿ ನೀವು ಚಿಂತೆ ಪಡುತ್ತಿರಬಹುದು. ಕೆಲವರು ನಿಮ್ಮ ವೈಯಕ್ತಿಕ ಬಿಸ್ನೆಸ್ ವಿಷಯವಾಗಿ ಯೋಚಿಸುತ್ತಿರಬಹುದು. ಕೆಲವರು ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ, ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲದೆ ಮುನ್ನುಗ್ಗುತ್ತಾ ಇರ್ಬೋದು. ಪ್ರೇಯರ್ ಮಾಡಿರಿ. ಹೇಗೆ ಈಸಾಕನ ಜೀವಿತದಲ್ಲಿ ದೇವರ ಪ್ಲ್ಯಾನ್ಗೆ ಅನುಸಾರವಾಗಿ ದೇವರು ಸರಿಯಾಗಿ ಒಂದು ಪ್ಲೇಸಲ್ಲಿ ಅವನ ಸೇವಕನನ್ನು ಕರ್ಕೊಂಡು ಹೋದ್ರೋ, ನಿಮ್ಮ ಲೈಫಲ್ಲಿ ಸಹ ಮದುವೆ ಕಾರ್ಯಗಳಾಗಿರಬಹುದು, ವಿವಾಹದ ಕಾರ್ಯಗಳಾಗಿರಬಹುದು, ದೇವರೇ ನಿನ್ನ ಚಿತ್ತದಂತೆ ನಡೆಯಲಿ, ನಿನ್ನ ಮಾರ್ಗದಲ್ಲಿ ನಡೆಸ್ರಿ. ನೀವೇ ಯೋಚನೆ ಮಾಡಿ ಪ್ಲ್ಯಾನ್ ಹಾಕಿ ಆಮೇಲೆ ಅಪ್ರೂವಲ್ಗೆ ದೇವರ ಹತ್ರ ತರಬೇಡ್ರಿ. ದೇವರೇ ನಿನ್ನ ಚಿತ್ತ ಏನಿದೆಯೋ ಅದೇ ಪ್ರಕಾರ ನನ್ನನ್ನು ಸರಿಯಾದ ಮಾರ್ಗದಲ್ಲಿ ನಡೆಸ್ರಿ ಎಂಬುದಾಗಿ ಕೇಳ್ರಿ. ನಿಶ್ಚಯವಾಗಿ ದೇವರು ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸ್ತಾರೆ. ಒಂದು ಉದಾಹರಣೆಯನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳುತ್ತೇನೆ. ಒಬ್ಬ ಯುವ ರೈತನಿದ್ದ. ಅವ ತನ್ನ ಜೊತೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಂಥ ಅವನ ಮಗ. ಅವನಿಗೆ ಯಾವಾಗಲೂ ಆಲೋಚನೆ ಹೇಳ್ತಾ ಇದ್ದ. ಆದರೆ ಮಗನಿಗೆ ಏನಂತ ಹೇಳಿದ್ರೆ, ನಾನು ಬೇಗನೆ ದೊಡ್ಡವನಾಗಬೇಕು, ಹಣ ಸಂಪಾದನೆ ಮಾಡಬೇಕು, ದೊಡ್ಡ ಬಿಸ್ನೆಸ್ ಮಾಡಬೇಕು. ತಂದೆ ಹೇಳ್ತಾ ಇದ್ರು, ವೇಟ್ ಮಾಡು ಮಗ, ಇಲ್ಲೇ ಇರು, ನಾವು ಪ್ರೇಯರ್ ಮಾಡೋಣ, ಒಂದು ದಿನ ಬರ್ತದೆ, ಎಲ್ಲ ಸರಿಯಾಗುತ್ತೆ, ನಾವು ಏನು ಅವಸರಪಟ್ಟು ಹೋಗೋದು ಬೇಡ ಅಂತ ಹೇಳಿದಾಗ ಮಗ ಸ್ವಲ್ಪ ದಿವಸ ಇದ್ದ, ಅಪ್ಪನ ಮಾತು ಕೇಳಿಲ್ಲ. ಅಪ್ಪ, ನೀವು ಹೇಳೋದು ನನಗೇನು ಸರಿಯಾಗಿಸ್ತಾ ಇಲ್ಲ, ನೀವು ಹೇಳೋ ಮಾರ್ಗದಲ್ಲಿ ನಾನು ಹೋಗೋದಿಲ್ಲ, ನನ್ನದೇ ಒಂದು ಮಾರ್ಗ ಇದೆ, ನನ್ನ ಪಾಡಿಗೆ ನನ್ನ ಬಿಟ್ಬಿಡ್ರಿ, ನನಗೆ ದುಡ್ಡು ಕೊಡ್ರಿ, ನಾನು ಹೋಗಿ ಒಂದು ಬಿಸ್ನೆಸ್ ಏನೋ ಮಾಡ್ತೀನಿ ಅಂತೇಳಿ ಊರು ಬಿಟ್ಟು ತಂದೆ ಬಿಟ್ಟು ಹೊರಟೇ ಬಿಟ್ಟಟ್ರಿ. ಪಟ್ಟಣದಲ್ಲಿ ಹೋದ, ಒಂದು ಬಿಸ್ನೆಸ್ಸನ್ನು ಆರಂಭಿಸ್ತಾನೆ. ಪ್ರಾರಂಭದಲ್ಲಿ ಚೆನ್ನಾಗೇ ಇತ್ತು. ಹೋಗ್ತಾ ಹೋಗ್ತಾ ಅವನ ಜೊತೆಯಲ್ಲಿ ಪಾರ್ಟ್ನರ್ ಆಗಿದ್ದಂಥ ಸ್ನೇಹಿತರು ವಂಚಿಸ್ತಾರೆ. ಹಣ ಖಾಲಿ ಆಯಿತು, ಲೋನ್ ಜಾಸ್ತಿ ಆಯಿತು, ಚಿಂತೆ ಜಾಸ್ತಿ ಆಯಿತು, ಆರೋಗ್ಯ ಹಾಳಾಯಿತು. ಆಮೇಲೆ ಅವನು ಬಹಳ ದುಃಖಪಟ್ಟು ತಿರುಗಿ ಅವನ ತಂದೆಗೆ, ಅವನ ಊರಿಗೆ ಬಂದ್ಬಿಟ್ಟನ್ರಿ. ಆಗ ತಂದೆ ಹೇಳ್ತಾರೆ, ಮಗ ನಾನು ಹೇಳಿಲ್ವಾ, ವೆಯ್ಟ್ ಮಾಡು, ಯಾಕೆ ಅವಸರ ಪಟ್ಟೆ ಅಂಥೇಳಿ. ಇವತ್ತು ಕೂಡ ಅನೇಕ ಜನರು ಪರಲೋಕದ ತಂದೆ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ನೀನು ವೆಯ್ಟ್ ಮಾಡು, ಅವಸರ ಪಡಬೇಡ, ಮದುವೆ ವಿಷಯನ ಅವಸರ ಪಡಬೇಡ, ವಿದ್ಯಾಭ್ಯಾಸನ ಅವಸರ ಪಡಬೇಡ, ಸೇವೆಯನ್ನು ಅವಸರ ಪಡಬೇಡ, ವೇಟ್ ಮಾಡು, ವೇಟ್ ಮಾಡು, ನಾನು ನಿನ್ನನ್ನು ಸರಿಯಾದ ಮಾರ್ಗದಲ್ಲಿ ನಡೆಸ್ತೇನೆ. ಕೆಲವರು ಪ್ರೇಯರ್ ಮಾಡಲ್ಲ, ಯೋಚನೆ ಮಾಡಲ್ಲ, ಹಂಗೇ ಮುನ್ನುಗ್ಗಿಬಿಡ್ತಾರೆ. ಆಲ್ರೆಡಿ ನಷ್ಟ, ಆಲ್ರೆಡಿ ಇಕ್ಕಟ್ಟು, ಅದರ ಮೇಲೆ ಇನ್ನೊಂದು ಬಲು ಇಕ್ಕಟ್ಟು ಬರ್ತದೆ. ಹಾಗಲ್ಲ, ಇವತ್ತು ನಾವು ದೇವರಿಗೆ ಹೇಳೋಣ, ಸ್ವಾಮಿ ನಮ್ಮ ಲೈಫಲ್ಲಿ, ಕುಟುಂಬದಲ್ಲಿ, ಕೆಲಸದಲ್ಲಿ ನಿನ್ನ ಚಿತ್ತ ನೆರವೇರಲಿ, ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನೀವು ನಡೆಸಬೇಕೆಂಬುದಾಗಿ ಒಪ್ಪಿಸಿಕೊಡ್ರಿ. ದೇವರು ನಿಮ್ಮನ್ನು ನಡೆಸಲಿಕ್ಕಿದ್ದಾರೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಅಪ್ಪ, ಅಬ್ರಾಮನ ಸೇವಕನಾದ ಅವನನ್ನು ಹೇಗೆ ನೀಟಾದ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಬಂದು ಯಾರು ಮನೆಯ ಹೆಣ್ಣು ತಗೋಬೇಕೆಂಬುದಾಗಿ ಅಲ್ಲೇ ಕರ್ಕೊಂಡು ಹೋದರು.
ಅದೇ ವಿಧದಲ್ಲಿ ಇವತ್ತು ಅನೇಕ ಜನರು ಗಲಿಬಿಲಿಯಲ್ಲಿದ್ದಾರೆ. ಏನು ಮಾಡಬೇಕು, ಎಂಥದ್ದು ಮಾಡಬೇಕು? ದೇವರೇ, ಅವರಿಗೆ ನೀವು ಆಲೋಚನೆ ಕೊಡ್ರಿ. ಅವರನ್ನು ಸಹ ನೀಟಾದ ಸರಿಯಾದ ಮಾರ್ಗದಲ್ಲಿ ನೀವು ನಡೆಸ್ರಿ. ದೇವರೇ, ಯಾವುದನ್ನು ಮಾಡಿದರೂ ಸಹ ಪ್ರಾರ್ಥನಾ ಪೂರ್ವಕವಾಗಿ ನಿಮ್ಮ ಚಿತ್ತ ಇರುವ ಕಾರ್ಯಗಳನ್ನು ಮಾತ್ರ ಮಾಡಲಿಕ್ಕೆ ನಿನ್ನ ಜನರಿಗೆ ಸಹಾಯ ಮಾಡಿರಿ. ಕೆಲವರೆಲ್ಲ ಸ್ಟ ಸ್ಟ್ರಕ್ ಆಗಿದ್ದಾರೆ ಸ್ವಾಮಿ, ಕೆಲವರೆಲ್ಲ ಗಲಿಬಿಲಿಯಲ್ಲಿದ್ದಾರೆ, ಕೆಲವರೆಲ್ಲ ಗೊಂದಲದಲ್ಲಿದ್ದಾರೆ, ಏನು ಮಾಡಬೇಕಂತಲೇ ಗೊತ್ತಿಲ್ಲ. ಅವರ ಜೊತೆಯಲ್ಲಿ ನೀವು ಮಾತನಾಡ್ರಿ, ಅವರನ್ನು ನೀವು ನಡೆಸಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಅದ್ಭುತ ನಡೆಯಲಿ ಸ್ವಾಮಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ನಿನ್ನ ಕರ ಒಬ್ಬೊಬ್ಬರ ಮೇಲೆ ಇರಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸ್ತಾರೆ. ದೇವರ ಆಲೋಚನೆಗೆ ಕಿವಿಗೊಡ್ರಿ, ಪ್ರಾರ್ಥನೆ ಮಾಡಿರಿ, ಮುನ್ನುಗ್ಗ್ರಿ. ದೇವರ ಅದ್ಭುತವಾಗಿ ಸರಿಯಾದ ಮಾರ್ಗದಲ್ಲಿ ನಿಮ್ಮನ್ನು ನಡೆಸಿ ನಿಮ್ಮನ್ನು ಬ್ಲೆಸ್ ಮಾಡ್ತಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.